ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮುಖ್ಯವಾದ ಬದಲಾವಣೆಯೊಂದನ್ನು ಮಾಡಬೇಕಾದ ಸಮಯವಿದು. ನಿನಗೆ ನನ್ನ ಅನುಮತಿ ಇದೆ. ನಿನ್ನನ್ನು ಅರ್ಥ ಮಾಡಿಕೊಂಡವರ, ನಿನ್ನನ್ನು ಗೌರವಿಸುವವರ, ನಿನ್ನ ಹಿತಕ್ಕಾಗಿ ಪ್ರಾರ್ಥಿಸುವವರ ಪ್ರೀತಿ ಮತ್ತು ಬೆಂಬಲ ನಿನಗೆ ಸದಾ ಇರುತ್ತದೆ. ಹಲವರ ಜೀವನದಲ್ಲಿ ಪ್ರೇರಣೆಯಾಗಿರುವ ನೀನು ನಿನ್ನ ಮೊದಲನೆಯ ಹೆಜ್ಜೆಯನ್ನು ನಂಬಿಕೆಯಿಂದಿಡು. ಈ ಸಾಯಿಯ ಮಾರ್ಗದರ್ಶನ ನಿನ್ನ ಬಲವಾಗಿ ಸದಾ ಇರುತ್ತದೆ. ಯೋಚಿಸು, ಆದರೆ ಚಿಂತಿಸಬೇಡ. ಒಂದು ವಿಷಯದ ಬಗ್ಗೆ ಯೋಚಿಸುವುದರಿಂದ ನಿನಗೆ ಹಲವಾರು ಪ್ರಶ್ನೆಗಳಿಗೆ ಉತ್ತರಗಳು ಸಿಗಬಹುದು. ಚಿಂತಿಸುವುದರಿಂದ ಪ್ರಶ್ನೆಗಳೇ ಹೆಚ್ಚಾಗಬಹುದು. ನಿನ್ನೆಯಾದ ವಿಷಯ ಇಂದಿನ ನೆಮ್ಮದಿಯನ್ನು ನಿರ್ಧರಿಸಬಾರದು. ಇಂದು ಹೊಸ ದಿನ, ಇದು ಹೊಸ ಕ್ಷಣ. ಎಲ್ಲ ದೇವರು ದೇವತೆಗಳು, ಈ ಭೂಮಿ, ಆಕಾಶ, ಸೂರ್ಯ ಮತ್ತು ಚಂದ್ರ, ಈ ಬ್ರಹ್ಮಾಂಡದ ಎಲ್ಲ ದೈವಶಕ್ತಿಗಳು ನಿನ್ನ ಪರವಾಗಿ, ನಿನ್ನ ಹಿತಕ್ಕಾಗಿ ನಿನ್ನ ಜೊತೆಯೇ ಇದ್ದಾರೆ. ತಮ್ಮ ಆಶೀರ್ವಾದಗಳನ್ನು ನೀಡುತ್ತಿದ್ದಾರೆ ಎಂದು ತಿಳಿದು ನಿನ್ನ ಕೃತಜ್ಞತೆಯನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆದು ಈ ಪ್ರಪಂಚವನ್ನೇ ಗೆಲ್ಲಲು ಸಿದ್ಧವಾಗಿರು. ನನ್ನ ಮಗುವೇ, ಈ ಸಾಯಿಯ ಮಗುವಾಗಿರುವ ನೀನು ನಿನ್ನ ಭೂತಕಾಲದ ಎಲ್ಲ ಕಷ್ಟಗಳನ್ನು ಸೋಲಿಸಿ ಅತ್ಯುತ್ತಮವಾದ ಜೀವನವನ್ನು ಪಡೆಯುವೆ. ನಂಬಿಕೆ ಇರಲಿ. ನಾನಿರುವಾಗ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.